ಮುಂಬೈನ ಅಂಧೇರಿ ರೈಲ್ವೆ ಸ್ಟೇಷನ್ನಲ್ಲಿ under nineteen cricketer Harmeet Singh Baddan ಕಾರ್ನಲ್ಲಿ ಪ್ರವೇಶಿಸಿ ಕೋಲಾಹಲ ಎಬ್ಬಿಸಿದ್ದಾನೆ. ಇವತ್ತು ಬೆಳಗ್ಗೆ ಏಳು ಹದಿನೈದರ ಸಮಯದಲ್ಲಿ ರೈಲ್ವೆ ನಿಲ್ದಾಣ ಪ್ರಯಾಣಿಕರಿಂದ ಗಿಜಿಗುಡ್ತಾ ಇತ್ತು. ಈ ವೇಳೆ ಹರ್ಮಿತ್ ಸಿಂಗ್ ಏಕಾಏಕಿ ತನ್ನ ಹುಂಡೈ ಕಾರ್ನಲ್ಲಿ ಪ್ಲಾಟ್ಫಾರ್ಮ್ ನಂಬರ್ ಒಂದಕ್ಕೆ ಪ್ರವೇಶಿಸಿದ್ದಾನೆ. ಈ ಸಂಬಂಧ ಪೊಲೀಸರು ಹರ್ಮಿತ್ ಸಿಂಗ್ ರನ್ನ ಬಂಧಿಸಿದ್ದು ವಿಚಾರಣೆ ನಡೆಸುತ್ತಿದ್ದಾರೆ. ಭಾವಚಿತ್ರಗಳಲ್ಲಿ ಗಮನಿಸ್ತಾ ಇದ್ರಿ, ಹರ್ಮಿತ್ ಸಿಂಗ್ ತನ್ನ ಕಾರಿನ ಮೂಲಕ ರೈಲ್ವೆ ಸ್ಟೇಷನ್ನ ಪ್ಲಾಟ್ಫಾರ್ಮ್ ಒಳಗೆ ಪ್ರವೇಶ ಮಾಡಿರುವುದು. ಇದರಿಂದ ಸಾಕಷ್ಟು ಗೊಂದಲದ ವಾತಾವರಣ ಕೂಡ ಅಲ್ಲಿ ನಿರ್ಮಾಣವಾಗಿತ್ತು. ನಂತರ ರೈಲ್ವೆ ಪೊಲೀಸರು ಈತನನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನ ಕೂಡ ನಡೆಸುತ್ತಿದ್ದಾರೆ. ಅಂಡರ್ ನೈನ್ಟೀನ್ ಕ್ರಿಕೆಟರ್ ಹರ್ಮೀತ್ ಸಿಂಗ್ ನಿಂದ ಈ ಒಂದು ಕೃತ್ಯ ನಡೆದಿದೆ. ತನ್ನ ಹುಂಡೈ ಕಾರಿನ ಮೂಲಕ ಪ್ಲಾಟ್ಫಾರ್ಮ್ ಅನ್ನ ಪ್ರವೇಶ ಮಾಡಿದ್ದು ಜನರಲ್ಲಿ ಒಂದ್ ರೀತಿಯ ಗೊಂದಲ, ಹಾಗೆ ಏನ್ ನಡೀತಿದೆ ಅನ್ನೋ ಒಂದು ಗೊಂದಲ ಕ್ರಿಯೇಟ್ ಮಾಡಿದ ಸಿಚುಯೇಷನ್ ಅಲ್ಲಿ ನಿರ್ಮಾಣವಾಗಿತ್ತು. ಹಾಗೆ ಇದೇ ಒಂದು ಆರೋಪದ ಮೇಲೆ ಹರ್ಮೀತ್ ಸಿಂಗ್ ನನ್ನ ಇದೀಗ ಪೊಲೀಸರು ವಶಕ್ಕೆ ಪಡೆದಿದ್ದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ, ಅಂಧೇರಿ ರೈಲ್ವೆ ನಿಲ್ದಾಣದಲ್ಲಿ ಬೆಳಗ್ಗೆ ಏಳು ಹದಿನೈದರ ಸುಮಾರಿನಲ್ಲಿ ಸಾಕಷ್ಟು ಜನ ಇದ್ರು. ಇಂಥ ಸಂದರ್ಭದಲ್ಲೇ ತನ್ನ ಹುಂಡೈ ಕಾರಿನ ಒಳಗಡೆ ಪ್ರವೇಶಿಸಿದ್ದಾರೆ ಹರ್ಮಿತ್ ಸಿಂಗ್. ಹೀಗಾಗಿ ಪೊಲೀಸರು ಇದೀಗ ವಶಕ್ಕೆ ಪಡೆದಿದ್ದು ಹರ್ಮಿತ್ ಸಿಂಗ್ ವಿಚಾರಣೆ ನಡೆಸುತ್ತಿದ್ದಾರೆ.
एक गायब गाड़ी में एक आगे।